ಕೃಷ್ಣನ ಮಾತುಗಳಲ್ಲಿ ಒಂದು ವಿಚಿತ್ರ ಶಕ್ತಿ ಇದೆ. ಕೃಷ್ಣನು ಹೇಳಿದ ಒಂದೇ ವಾಕ್ಯ ಒಬ್ಬನ ಬದುಕನ್ನೇ ಬದಲಾಯಿಸಬಲ್ಲದು. ಆದರೆ ಕೃಷ್ಣನೇ ಎಚ್ಚರಿಸುತ್ತಾನೆ, ನೀನು ಈ ಒಂದು ತಪ್ಪು ಮಾಡಿದರೆ ನಾನೇ ನಿನ್ನನ್ನು ರಕ್ಷಿಸಲಾರೆ. ಬಹಳ ಮಂದಿ ಭಗವದ್ಗೀತೆ ಕೇಳುತ್ತಾರೆ, ಪಠಿಸುತ್ತಾರೆ, ಆದರೆ ಈ ಒಂದು ಮಾತಿನ ಅರ್ಥ ಅರಿಯದೆ ಬದುಕು ಮುಗಿಸುತ್ತಾರೆ. ಇಂದು ಅದನ್ನೇ ನೋಡೋಣ. ಭಗವದ್ಗೀತೆಯ ಹದಿನಾರನೇ ಅಧ್ಯಾಯದಲ್ಲಿ ಕೃಷ್ಣನು ಒಂದು ಸ್ಪಷ್ಟವಾದ ಎಚ್ಚರಿಕೆ ಕೊಡುತ್ತಾನೆ. ಅಹಂಕಾರಂ ಬಲಂ ದರ್ಪಂ ಕಾಮಂ ಕ್ರೋಧಂ ಚ ಸಂಶ್ರಿತಾಃ ಮಾಮಾತ್ಮಪರದೇಹೇಷು ಪ್ರದ್ವಿಷಂತೋಭ್ಯಸೂಯಕಾಃ. ಅರ್ಥಾತ್ ಅಹಂಕಾರ ಬಲದ ಗರ್ವ, ದರ್ಪ, ಕಾಮ ಮತ್ತು ಕ್ರೋಧ ನನ್ನನ್ನು ಅಂದರೆ ಕೃಷ್ಣನನ್ನು ಮತ್ತು ಇತರ ಜೀವಿಗಳನ್ನು ದ್ವೇಷಿಸುತ್ತಾರೆ, ಹಗೆ ನೋಡುತ್ತಾರೆ. ಅವರು ಅಸೂಯೆಯಿಂದ, ಅಜ್ಞಾನದಿಂದ ಬದುಕುತ್ತಾರೆ. ಯಾರು ತಮ್ಮ ಬುದ್ಧಿ ಮತ್ತು ಮನಸ್ಸನ್ನು ದರ್ಪ, ಕಾಮ ಮತ್ತು ಕ್ರೋಧಕ್ಕೆ ಬಲಿಕೊಟ್ಟು ಹೀನ ಕೃತ್ಯ ಎಸಗುತ್ತಾರೋ ಅವರು ನಾಶದ ಮಾರ್ಗದಲ್ಲಿದ್ದಾರೆ. ದೇವರು ಯಾರನ್ನೂ ದೂರ ಮಾಡುವುದಿಲ್ಲ. ಆದರೆ ಈ ಅಹಂಕಾರ, ಕಾಮ, ಕ್ರೋಧ ಇವು ನಿನ್ನ ಮನಸ್ಸಿನ ಬಾಗಿಲನ್ನು ಮುಚ್ಚುತ್ತವೆ. ದೇವರ ಬೆಳಕು ಒಳಗೆ ಬರೋದಿಲ್ಲ. ಈ ಮನೋಭಾವ ಹುಟ್ಟಿದ ಕ್ಷಣದಿಂದಲೇ ಕೃಷ್ಣನಿಂದ ದೂರವಾಗುವ ಪ್ರಕ್ರಿಯೆ ಆರಂಭವಾಗುತ್ತದೆ. ಒಬ್ಬ ಅಧಿಕಾರಿ, ಶ್ರೀಮಂತ ಅಥವಾ ಬಲಶಾಲಿ ಜನರ ನೋವನ್ನು ಲೆಕ್ಕಿಸದೆ ಯಾವಾಗ ತನ್ನ ದರ್ಪವನ್ನು, ಅಹಂಕಾರವನ್ನು ತೋರಿಸುತ್ತಾನೋ ಅವನೇ ತನ್ನ ನಾಶವನ್ನೇ ವೇಗಗೊಳಿಸುತ್ತಾನೆ. ಯಾರು ತನ್ನ ಕಾಮದ ಪ್ರೇರಣೆಗೆ ಒಳಗಾಗಿ ಮತ್ತೊಬ್ಬರ ಗೌರವ, ಧರ್ಮ, ಮಾನವನ್ನು ತುಳಿಯುತ್ತಾನೋ ಅವನ ಮಾನವತ್ವವೇ ನಾಶವಾಗುತ್ತದೆ. ಅವನಿಗೆ ಕ್ಷಮೆ ಎಂದರೆ ಸಾಧ್ಯವಿಲ್ಲ. ಕೋಪದಲ್ಲಿ ಯಾರಾದರೂ ಜೀವ ಹಾಳು ಮಾಡುತ್ತಾರೆ ಅಥವಾ ಪ್ರತೀಕಾರದ ಹೆಸರಿನಲ್ಲಿ ಹೀನ ಕೃತ್ಯ ಎಸಗುತ್ತಾರೆ. ಕ್ರೋಧಾದ್ಭವತಿ ಸಮ್ಮೋಹ ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ. ಕೋಪದಿಂದ ವಿವೇಕನಾಶ, ವಿವೇಕನಾಶದಿಂದ ಆತ್ಮನಾಶ. ದೇವರು ಕ್ಷಮಿಸೋದು ಪಶ್ಚಾತ್ತಾಪದ ಮನಸ್ಸನ್ನು ಮಾತ್ರ. ಪಾರ್ಥ, ದರ್ಪದಿಂದ ಬುದ್ಧಿ ಕುರುಡಾಗುತ್ತದೆ, ಕಾಮದಿಂದ ಧರ್ಮ ಕರಗುತ್ತದೆ, ಕ್ರೋಧದಿಂದ ಆತ್ಮನಾಶವಾಗುತ್ತದೆ. ಈ ಪಾಪಗಳನ್ನು ಕೃಷ್ಣ ಕ್ಷಮಿಸಲಾರ.
ಗೀತೆಯಲ್ಲಿ ಕೃಷ್ಣನು ಹೇಳುತ್ತಾನೆ, ಮಾನವನೊಳಗೆ ಎರಡು ಶಕ್ತಿಗಳು ಇವೆ. ದೈವೀ ಸಂಸ್ಕೃತಿಯ ಲಕ್ಷಣ ವಿನಯ, ಶಾಂತಿ, ಕ್ಷಮೆ, ಸತ್ಯ, ದಯೆ, ಭಯಭಕ್ತಿ. ಈ ಗುಣಗಳು ದೇವರತ್ತ ಕರೆದೊಯ್ಯುತ್ತವೆ. ಆದರೆ ಅಹಂಕಾರ, ಕ್ರೋಧ, ಕಾಮ, ದರ್ಪ, ಮೋಹ ಈ ಗುಣಗಳು ನಾಶದ ದಿಕ್ಕಿಗೆ ಎಳೆಯುತ್ತವೆ. ಯಾರಲ್ಲಿ ಈ ಅಸುರಿ ಸ್ವಭಾವ ಹೆಚ್ಚಾಗುತ್ತದೋ ಅವರು ತಮ್ಮ ಕೈಯಿಂದಲೇ ತಮ್ಮ ಜೀವನವನ್ನು ನಾಶ ಮಾಡಿಕೊಳ್ಳುತ್ತಾರೆ. ದೇವರು ಯಾರನ್ನೂ ದಂಡಿಸುವುದಿಲ್ಲ. ಆದರೆ ಅಹಂಕಾರವು ನಿನ್ನ ಕಿವಿಗಳನ್ನು ಮುಚ್ಚುತ್ತದೆ, ಮನಸ್ಸನ್ನು ಕಟ್ಟಿಹಾಕುತ್ತದೆ, ಸತ್ಯದ ಧ್ವನಿಯನ್ನು ಕೇಳಿಸಲಾರದೆ ಮಾಡುತ್ತದೆ. ಅದಕ್ಕಾಗಿ ಕೃಷ್ಣನು ಹೇಳುತ್ತಾನೆ, ದೇವರ ಅನುಗ್ರಹ ಪಡೆಯಬೇಕಾದರೆ ಮೊದಲು ಅಹಂಕಾರವನ್ನು ಬಿಟ್ಟು ಬಿಡಬೇಕು. ಅಹಂಕಾರ, ಕ್ರೋಧ, ಕಾಮ, ದರ್ಪ ಬಿಟ್ಟ ಕ್ಷಣದಲ್ಲಿ ದೇವರ ಶಕ್ತಿ ನಿನ್ನೊಳಗೆ ಹರಿಯುತ್ತದೆ. ಅದಾಗ ಕಷ್ಟ ಬಂದರೂ ಮನಸ್ಸು ನಿಶ್ಚಲವಾಗಿರುತ್ತದೆ, ಯಶಸ್ಸು ಬಂದರೂ ಗರ್ವವಿಲ್ಲ. ಅದು ಕೃಷ್ಣನು ಹೇಳುವ ಯೋಗ ಸ್ಥಿತಿ, ಸಮತೆಯ ಸ್ಥಿತಿ. ಕಾಮ, ಕ್ರೋಧ, ದರ್ಪ ಇವು ಮನಸ್ಸನ್ನು ಕಟ್ಟಿಹಾಕುವ ಮೂರೂ ಬಂಧನಗಳು. ಪಾರ್ಥ, ಪ್ರತಿದಿನ ನಿನ್ನ ಆಸೆಗಳನ್ನು ನಿಯಂತ್ರಿಸುವ ಅಭ್ಯಾಸ ಮಾಡು. ಆ ಹಂಬಲದ ಬದಲು ಕೃತಜ್ಞತೆಯ ಚಿಂತನೆ ಮಾಡು. ಇದು ಕಾಮದ ಶಕ್ತಿಯನ್ನು ಶಾಂತಗೊಳಿಸುತ್ತದೆ. ಯಶಸ್ಸು ಬಂದಾಗ ಅಥವಾ ಯಾರಾದರೂ ನಿನ್ನನ್ನು ಹೊಗಳಿದಾಗ ಮನಸ್ಸಿನಲ್ಲಿ ಹೇಳು, ಇದು ದೇವರ ಕೃಪೆ, ನಾನೊಬ್ಬ ಸಾಧನ ಮಾತ್ರ. ನಿನ್ನ ಶಕ್ತಿಯನ್ನು ನಿನ್ನದ್ದೆಂದು ಭಾವಿಸಿದ ಕ್ಷಣ ದರ್ಪ ಹುಟ್ಟುತ್ತದೆ. ಆದರೆ ಕೃತಜ್ಞತೆಯ ಚಿಂತನೆ ದರ್ಪವನ್ನು ಕರಗಿಸುತ್ತದೆ. ದೇವರಿಗೆ ಕೃತಜ್ಞತೆ ಹೇಳುವ ಅಭ್ಯಾಸ ನಿನ್ನ ವಿನಯವನ್ನು ಉಳಿಸುತ್ತದೆ. ಕಾಮ ನಿನ್ನನ್ನು ಹಿಂಸಿಸಲಾರದು, ಕ್ರೋಧ ನಿನ್ನ ಬುದ್ಧಿಯನ್ನು ಕಿತ್ತುಕೊಳ್ಳಲಾರದು, ದರ್ಪ ನಿನ್ನ ಹೃದಯವನ್ನು ಕಠಿಣಗೊಳಿಸಲಾರದು. ಅದಾಗ ನಿನ್ನೊಳಗೆ ಮೂಡುವ ಶಾಂತ ಶಕ್ತಿ, ಅದು ಕೃಷ್ಣನ ಶಕ್ತಿ. ಆ ಶಾಂತಿ, ಆ ಬೆಳಕು, ಅದು ಕೃಷ್ಣನ ಪ್ರತ್ಯಕ್ಷ ಅನುಭವ. ಪಾರ್ಥ, ದೇವರು ಎಂದಿಗೂ ದೂರ ಹೋಗುವುದಿಲ್ಲ. ಆದರೆ ನಾವೇ ಅಹಂಕಾರದ ಗೋಡೆ ಕಟ್ಟಿಕೊಂಡ್ರೆ ದೇವರ ಬೆಳಕು ಒಳಕ್ಕೆ ಬರೋದಿಲ್ಲ. ಕಾಮ, ಕ್ರೋಧ, ದರ್ಪ ಬಿಟ್ಟ ಕ್ಷಣದಲ್ಲಿ ದೇವರ ಕೃಪೆ ನಿನ್ನೊಳಗೆ ಹರಿಯುತ್ತದೆ. ನೆನಪಿರಲಿ ಪಾರ್ಥ, ಶ್ರೀಕೃಷ್ಣನು ಸದಾ ನಿನ್ನೊಂದಿಗಿದ್ದಾನೆ. ಹರೇ ಕೃಷ್ಣ.